ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ರಿಜಿಸ್ಟರ್ಡ್ mangalore ಇದರ ಯೋಜನೆಗಳಲ್ಲಿ ಒಂದಾದ ಯಕ್ಷಧ್ರುವ ಯಕ್ಷಶಿಕ್ಷಣ ಯೋಜನೆಯು ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ.
ಯಕ್ಷಗಾನ ಕಲೆಯನ್ನ ಶೈಕ್ಷಣಿಕ ಆಯಾಮದೊಂದಿಗೆ ಪರಿಚಯಿಸಬೇಕೆಂದುಕೊಂಡು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾರ್ಯರೂಪಕ್ಕೆ ಬಂದ ಈ ಯೋಜನೆಯು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಇದರ ಆಶ್ರಯದಲ್ಲಿ ಮುಂದುವರಿಯುತ್ತಿದೆ. ಆರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಟ್ಟು ಮೂವತ್ತೆಂಟು ಶಾಲೆಗಳಲ್ಲಿ ಪ್ರಾರಂಭವಾದ ಈ ಯೋಜನೆಗೆ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು ನಾಲ್ಕು ಜಿಲ್ಲೆಯ ಎಂಬತ್ತ ಏಳು ಶಾಲೆಗಳು ಒಳಪಟ್ಟಿದ್ದವು. ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐವತ್ತೆಂಟು, ಉಡುಪಿಯಲ್ಲಿ ಹದಿನಾಲ್ಕು, ಶಿವಮೊಗ್ಗದಲ್ಲಿ ಹದಿನಾರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು, ಒಟ್ಟು ತೊಂಬತ್ತು ಶಾಲೆಗಳಲ್ಲಿ ಈ ಯೋಜನೆಯಡಿ ಸುಮಾರು ಆರು ಸಾವಿರ ವಿದ್ಯಾರ್ಥಿಗಳು ಯಕ್ಷಗಾನ ನಾಟ್ಯ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ ಎಂದು ಯಕ್ಷಧ್ರುವ ಯಕ್ಷ ಶಿಕ್ಷಣ ನಿರ್ದೇಶಕರು ಹಾಗೂ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಸ್ಥಾಪಕಾಧ್ಯಕ್ಷರಾದ ಪಟ್ಲ ಸತೀಶ್ ಶೆಟ್ಟಿ ತಿಳಿಸಿದ್ದಾರೆ.
ಸಾಧಾರಣವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರವೇ, ಹತ್ತು ವರ್ಷಗಳಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿಯವರೆಗೆ ನಾವು ಬೇರೆ ಬೇರೆ ಯೋಜನೆಗಳಿಗೆ ನಾವು ಅದನ್ನು ವಿಸ್ತರಿಸಿದ್ದೇವೆ. ಅದು ಯಕ್ಷ ಶಿಕ್ಷಣ ಆಗಿರ್ಬೋದು, ಗೃಹ ನಿರ್ಮಾಣ ಆಗಿರ್ಬೋದು, ಕಲಾವಿದರ ಅಶಕ್ತತೆ ಇರ್ಬೋದು, ಚಿಕಿತ್ಸಾ ವೆಚ್ಚ ಇರ್ಬೋದು, ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿಗೆ ತಮಗೆಲ್ರಿಗೂ ಅದು ಗೊತ್ತೇ ಇದೆ. ಯಕ್ಷ ಶಿಕ್ಷಣದ ಬಗ್ಗೆ, ಯಕ್ಷಧ್ರುವ ಯಕ್ಷ ಶಿಕ್ಷಣ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಕರ್ನಾಟಕದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ನಾವು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಧಾನ ನೇತೃತ್ವವನ್ನು ವಹಿಸಿದವರು ನಮ್ಮ ಪಣಂಬೂರು ವಾಸುದೇವ ಐತಾಳ್ ಅವರು. ಅಮೇರಿಕದಲ್ಲಿ ಉದ್ಯೋಗಿಯಾಗಿದ್ದುಕೊಂಡು ಅಮೇರಿಕದಲ್ಲಿ ಕೂಡ ಯಕ್ಷಗಾನವನ್ನು ಅಲ್ಲಿ ರೆಕಾರ್ಡ್ ಒಂದು ಇತಿಹಾಸವನ್ನು ನಿರ್ಮಿಸಿದಂತಹ, ಅಂದರೆ ಬಯಲಾಟವನ್ನು ಅಮೇರಿಕದಲ್ಲಿ ಮಾಡಿಸಿದಂಥ ಒಂದು ಕೀರ್ತಿ ಪಣಂಬೂರು ವಾಸುದೇವ ಐತಾಳರಿಗೆ ಸಲ್ತದೆ.
ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಶಾಲಾ ಶಿಕ್ಷಣ ಇಲಾಖೆಯ ಅನುಮತಿಯೊಂದಿಗೆ ಶಾಲಾ ಅವಧಿಯಲ್ಲಿ ನಡೆಯುವ ಈ ಯಕ್ಷಗಾನ ತರಗತಿಯು ಆರನೇ ತರಗತಿಯಿಂದ ಹತ್ತನೇ ತರಗತಿಯ ಒಳಗಿನ ವಿದ್ಯಾರ್ಥಿಗಳಿಗೆ ಮೀಸಲಾದ ಯೋಜನೆಯಾಗಿದೆ. ಶಾಲಾ ಮಕ್ಕಳಿಗೆ ಯಕ್ಷಗಾನ ಕಲೆಯ ಜೊತೆಗೆ ಸಂಸ್ಕೃತಿ, ಜೀವನ ಮೌಲ್ಯ, ಕನ್ನಡ ಭಾಷಾ ಶುದ್ಧತೆ ಮತ್ತು ಆತ್ಮಸ್ಥೈರ್ಯದ ಉದ್ದೀಪನಕ್ಕಾಗಿ ಅವಕಾಶವನ್ನ ನೀಡಲಿದೆ. ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಒಟ್ಟು ನಲವತ್ತ ಒಂಬತ್ತು ಶಿಕ್ಷಕರು ಯಕ್ಷಗಾನ ತರಗತಿ ಮಾಡುವಲ್ಲಿ ಸೇವಾ ನಿರತರಾಗಿದ್ದು, ಒಟ್ಟು ತೊಂಬತ್ತು ಶಾಲೆಗಳಲ್ಲಿ ಬಡಗುತಿಟ್ಟಿನ ತರಗತಿ ಹತ್ತೊಂಬತ್ತು ಶಾಲೆಗಳಲ್ಲಿ ಹಾಗೂ ತೆಂಕುತಿಟ್ಟಿನ ತರಗತಿ ಎಪ್ಪತ್ತೊಂದು ಶಾಲೆಗಳಲ್ಲಿ ನಡೆಯುತ್ತಿದೆ. ಈ ತರಗತಿಗಳು ಜೂನ್ ತಿಂಗಳಿನಿಂದ ಡಿಸೆಂಬರ್ ತಿಂಗಳ ಅಂತ್ಯದವರೆಗೂ ನಡೆಯಲಿದ್ದು, ಒಂದು ಶೈಕ್ಷಣಿಕ ವರ್ಷದಲ್ಲಿ ವಾರಕ್ಕೆ ಒಂದು ಗಂಟೆಯ ಎರಡು ತರಗತಿಯಂತೆ ಕನಿಷ್ಠ ಮೂವತ್ತ ನಾಲ್ಕು, ಗರಿಷ್ಠ ಅರವತ್ತ ನಾಲ್ಕು ತರಗತಿಗಳನ್ನು ಮಾಡುವುದಾಗಿದೆ.
ಅದನ್ನು ಉಲ್ಲೇಖಿಸಿದರು. ಉಡುಪಿಯಲ್ಲಿ ಕೂಡ ಯಕ್ಷಗಾನ ಬಾ ಹತ್ತು ಹದಿನೆಂಟು ವರ್ಷದ ಹದಿನೆಂಟು ವರ್ಷದಿಂದ ಆಗ್ತಾ ಇದೆ.
ಹದಿನೈದು ವರ್ಷದಿಂದ ಆಗ್ತಾ ಇದೆ.
ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆದಂಥ ವಿಚಾರ. ಮಕ್ಕಳ ಆಕ್ಟಿವಿಟೀಸ್ಗೆ, ಅವರ ಚಟುವಟಿಕೆಗೆ ಇದು ಪೂರಕವಾಗಿರುತ್ತೆ. ಮಕ್ಕಳಿಗೆ ಇನ್ನು ನಾವು ನಿರಂತರ ಮೂರು ವರ್ಷ ಕಲಿತ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೂ ಕೂಡ ಒಂದು ದೊಡ್ಡ ಮಾರ್ಕ್ಸ್ ತೆಗೆದವರಿಗೆ ಒಂದು ಪ್ರೋತ್ಸಾಹಧನ ಕೊಡುವಂತಹ ಒಂದು ಯೋಚನೆ ನಮ್ಮ ಫೌಂಡೇಶನ್ ಇಂದ ಕೂಡ.
ಯೋಚನೆ
ಇದರಲ್ಲಿ ಹೆಚ್ಚಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದು ಸರ್ಕಾರಿ ಶಾಲೆಯ ಮಕ್ಕಳನ್ನೇ, ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿಕೊಂಡಿದ್ದೇವೆ.
ಗ್ರಾಮಾಂತರ,
ಯಾಕೆಂತ ಹೇಳಿದ್ರೆ ಅವರಿಗೆ ಆ ಶಿಕ್ಷಣದಿಂದ, ಇಂತಹ ಶಿಕ್ಷಣದಿಂದ ಸ್ವಲ್ಪ ಅವರು ಅವರಿಗೆ ಕೊರತೆ ಕಾಡ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ನಾವು ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿದ್ದೇವೆ. ಗ್ರಾಮಾಂತರ ಅಂತ ಹೇಳಿದ್ರೆ ತುಂಬಾ ಗ್ರಾಮೀಣ ಭಾಗದ್ದನ್ನು ಕೂಡ ಆಯ್ಕೆ ಮಾಡಿದ್ದೇವೆ.
ಹೆಚ್ಚಿನ ಶಾಲೆಗಳು ಗ್ರಾಮಾಂತರವೇ
ಈ ತೀರ್ಥಹಳ್ಳಿ, ಸಾಗರ, ಹೆಗ್ಗೋಡು ಈ ಸೈಡಲ್ಲಿ ಹೋದ್ರೆ ತುಂಬಾ ಗ್ರಾಮೀಣ ಪ್ರದೇಶದ ಮಕ್ಕಳು ತುಂಬಾ ಉತ್ಸುಕತೆಯಿಂದ ಕಲಿತಾ ಇದ್ದಾರೆ. ಮಕ್ಕಳಲ್ಲಿ ಯಾವುದೇ ಒಂದು ರೂಪಾಯಿ ನಾವು ಯಾವ ಯಾರು ಫೀಸ್ ತಗೊಳ್ಳಲ್ಲ, ಯಾರು ಮಾಸ್ಟರ್ಗಳು ಕೂಡ, ಶಾಲೆಯವರು ಕೂಡ ಈ ಬಗ್ಗೆ ನಾವು ಅವರಿಂದ ತಗೊಳ್ಳಲ್ಲ.
ತಗೊಳ್ಳುವಾಗ
ನಮ್ಮ ಫೌಂಡೇಶನ್ ನೋಡ್ತಾ ಇದೆ ಎಲ್ಲ.
ಇದೇ ವೇಳೆ ಯಕ್ಷ ಶಿಕ್ಷಣದ ಪ್ರಧಾನ ಸಂಚಾಲಕರಾದ ವಾಸು ಐತಾಳ ಮಾತನಾಡಿ, ಈ ಯೋಜನೆಯ ಸುಗಮ ಸಾಧ್ಯತೆಗಾಗಿ ಪಟ್ಲ ಫೌಂಡೇಶನ್ನ ಪ್ರಾದೇಶಿಕ ಘಟಕಗಳು ಸಹಕಾರವನ್ನು ನೀಡುತ್ತಿದ್ದು, ಶಾಲೆಯ ಯಕ್ಷಗಾನ ತರಗತಿಯ ಚಟುವಟಿಕೆಯನ್ನ ಪರಿಶೀಲಿಸುತ್ತಾ ಪ್ರಾದೇಶಿಕ ಘಟಕಗಳು ಸಹಕಾರವನ್ನು ನೀಡಿವೆ. ಯಕ್ಷಗಾನ ನಾಟ್ಯ ಕಲಿತ ವಿದ್ಯಾರ್ಥಿಗಳಿಗೆ ವೇದಿಕೆ ಅವಕಾಶ ಕಲ್ಪಿಸಲು ಶಾಲಾ ಮಟ್ಟದಲ್ಲಿ ವ್ಯವಸ್ಥೆ ಮಾಡುವ ಜೊತೆಗೆ ಪ್ರಾದೇಶಿಕ ಘಟಕ ವ್ಯಾಪ್ತಿಯ ಕೇಂದ್ರ ಸ್ಥಾನದಲ್ಲಿ ಯಕ್ಷಧ್ರುವ ವಿದ್ಯಾರ್ಥಿ ಸಮ್ಮಿಲನ ಎಂಬ ಶೀರ್ಷಿಕೆಯಡಿ ವಿದ್ಯಾರ್ಥಿಗಳ ಯಕ್ಷಗಾನ ಪ್ರದರ್ಶನಕ್ಕೆ ಅವಕಾಶವನ್ನು ನೀಡಲಾಗುತ್ತಿದೆ ಎಂದರು.
ನಲವತ್ತ ಒಂಬತ್ತು ಕಲಾವಿದರು ಅಂತ ಹೇಳ್ಬೋದು. ಕೆಲವರು ವೃತ್ತಿಪರ ಕಲಾವಿದರು, ಕೆಲವರು ಹವ್ಯಾಸಿ ಕಲಾವಿದರು. ಉತ್ತಮವಾದ ಕಲಿಕೆಯನ್ನು ಪಡೆದವರು ಅವರು ಅವರನ್ನು ಆಯ್ಕೆ ಮಾಡಿ ಯಕ್ಷ ಗುರುಗಳನ್ನಾಗಿ ನಾವು ನಿಯೋಜಿಸಿದ್ದೇವೆ. ಉತ್ತಮವಾದ ತರಗತಿಗಳನ್ನು ನೆರವೇರಿಸ್ತಾ ಇದ್ದಾರೆ. ನಾವು ಇದರಲ್ಲಿ ಒಂದು ಹೆಮ್ಮೆ ಪಡುವಂಥ ವಿಷಯ ಹೇಳಿದರೆ, ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ನಾಲ್ಕು ಜಿಲ್ಲೆಯಲ್ಲಿ ಯಕ್ಷ ಶಿಕ್ಷಣ ನಡೀತಾ ಇದೆ, ಯಕ್ಷಧ್ರುವ ಯಕ್ಷ ಶಿಕ್ಷಣ ನಡೀತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆರಂಭಗೊಂಡು ಈಗ ಉಡುಪಿ, ಶಿವಮೊಗ್ಗ ಹಾಗೂ ತೀರ್ಥಹಳ್ಳಿ, ಈ ಚಿಕ್ಕಮಗಳೂರು ಅಲ್ಲದು ಚಿಕ್ಕಮಗಳೂರು ಈ ನಾಲ್ಕು ಜಿಲ್ಲೆಗಳಲ್ಲಿ ಒಟ್ಟು ತೊಂಬತ್ತು ಶಾಲೆಗಳಲ್ಲಿ ಯಕ್ಷ ಶಿಕ್ಷಣ ನಡೀತಾ ಇದೆ. ಸುಮಾರು ಹದಿ ಹದಿನ ಹತ್ತೊಂಬತ್ತು ಶಾಲೆಗಳು ಬಡಗುತಿಟ್ಟು ಶ ಯಕ್ಷ ಶಿಕ್ಷಣವನ್ನು ಕಲಿತಾ ಇದೆ. ಉಳಿದ ಎಲ್ಲ ಶಾಲೆಗಳು ತೆಂಕುತಿಟ್ಟು. ಆದ್ದರಿಂದ ತಿಟ್ಟಿನ ಭೇದವಿಲ್ಲದೆ ಯಕ್ಷಗುರುಗಳನ್ನು ನಿಯೋಜಿಸಿ ಯಕ್ಷ ಶಿಕ್ಷಣ ಮಾಡ್ತಾ ಇರುವ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನಿಜವಾಗಿಯೂ ಯಕ್ಷಗಾನ ಕಲೆಯನ್ನು ಅಭಿವೃದ್ಧಿ ಹಾಗೂ ಮೇಲೆ ಎತ್ತುವುದರಲ್ಲಿ ಪ್ರಯತ್ನಿಸುವುದರಲ್ಲಿ ಒಳ್ಳೆಯ ದಾಪುಗಾಲನ್ನು ಹಾಕಿದೆ ಅಂತ ಹೇಳ್ಬೋದು. ಭಾಳಷ್ಟು ಶಾಲೆಗಳು ಇನ್ನೂ ಬೇಡಿಕೆ ಬಂದಿದೆ. ಅದನ್ನು ನಾವು ಈ ವರ್ಷದ ಅವಧಿಗೆ ಸೇರಿಸಲಿಕ್ಕಾಗದೆ ಬರುವ ವರ್ಷ ಸೇರಿಸುವ ಒಂದು ಆಶಯವನ್ನು ಇಟ್ಕೊಂಡಿದ್ದೇವೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕೋಶಾಧಿಕಾರಿಯಾದ ಸಿಎ ಸುದೇಶ್ ಕುಮಾರ್ ರೈ, ಸಂಘಟನಾ ಕಾರ್ಯದರ್ಶಿಗಳಾದ ಕದ್ರಿ ನವನೀತ ಶೆಟ್ಟಿ, ಪ್ರದೀಪ್ ಆಳ್ವ ಉಪಸ್ಥಿತರಿದ್ದರು.